ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಹಿಂದಿನ ಶ್ಲೋಕದಲ್ಲಿ ಕೇಳಿದಂತೆ ಕಿಂತೇನ ಜಾತ ಮಾತ್ರೇಣ ಭೂಭಾರೇಣ ಅನ್ನಶತ್ರುಣ ಅಂತ ನಿರಂತರವಾಗಿ ನಾವು ಪರಮಾತ್ಮ ವೈಷ್ಣವರಾಗಿರ್ಬೇಕು. ಈ ರೀತಿಯಾಗಿ ಯಾರು ಅವನಾಗ್ತಾನೆ ಭೂಭಾರೇಣ ಅನ್ನಶತ್ರುಣ, ಭೂಮಿಗೆ ಭಾರವಾದಂತಹ ವ್ಯಕ್ತಿ ಆಗ್ತಾನೆ ಹೊರತು ನಿಜವಾದಂತಹ ಅವನು ಒಬ್ಬ ಸಾಧಕನಾಗಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಅನ್ನ ಶತ್ರುಣ ಅಂತ, ಅನ್ನಕ್ಕೆ ಅವನು ವೈರಿ ಇದ್ದಂತೆ ಅಂತ. ಯಾಕೆ? ಅನ್ನ ತಿಂದರೂ ಅದರಿಂದ ಯಾವುದೇ ರೀತಿಯಾದಂತಹ ಸತ್ಕರ್ಮಗಳನ್ನು ಅವನು ಮಾಡ್ತಾ ಇಲ್ಲ, ಆದ್ದರಿಂದಾಗಿ ಅವನು ಅನ್ನಶತ್ರು ಎಂಬುದಾಗಿಲ್ಲ ಅವನ ಬಗ್ಗೆ ಹೇಳಿ ಮುಂದೆ ಗೋಪೀಚಂದನದ ದಾನದ ಬಗ್ಗೆ ಹೇಳ್ತಾ ಇದ್ದಾರೆ. ಯೋ ದದಾತಿ ದ್ವಿಜಾತಿಭ್ಯಃ ಚಂದನಂ ಗೋಪಿಮರ್ದಿತಂ ಅಪಿ ಸರ್ಷಪ ಮಾತ್ರೇಣ ಪುನಾತ್ಯ ಸಪ್ತಮಂ ಕುಲಂ. ಹಿಂದೆ ಅನೇಕ ಶ್ಲೋಕಗಳೇ ಹೇಳಿದಂತೆ ಗೋಪೀಚಂದನವನ್ನು ಅವಶ್ಯವಾಗಿ ತಾನು ಧಾರಣೆ ಮಾಡಲೇಬೇಕು ಅಂತ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಗೋಪೀಚಂದನವನ್ನು ಹಚ್ಚಿಕೊಳ್ಳದೇ ಇರುವಂತಹ ವೈಷ್ಣವನ ಮುಖವನ್ನು ನೋಡಿದರೆ ಸೂರ್ಯನನ್ನು ದರ್ಶನ ಮಾಡಬೇಕು, ಅದರ ಪಾಪ ಪರಿಹಾರಕ್ಕಾಗಿ ಎನ್ನುವ ಮಟ್ಟಿಗೆ ಹೇಳಿದರು. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಗೋಪೀಚಂದನವನ್ನು ಹಚ್ಚಿಕೊಳ್ಳುವುದು ಮಾತ್ರವಲ್ಲ, ಗೋಪೀಚಂದನವನ್ನು ಅವಶ್ಯವಾಗಿ ದಾನವನ್ನು ಕೂಡ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಗೋಪೀಚಂದನವನ್ನು ಅವಶ್ಯವಾಗಿ ಧಾರ ದಾನವನ್ನು ಧಾರಣೆಯನ್ನು ಮಾಡಬೇಕು, ದಾನವನ್ನು ಕೂಡ ಮಾಡಬೇಕು ಅಂತ. ಹೇಗೆ ಅಂತ ಹೇಳಿದ್ರೆ, ಯೋದದಾತಿ ದ್ವಿಜಾತಿಭ್ಯ ಚಂದನಂ ಗೋಪಿಮರ್ದಿತಂ ಅಂತ. ಆ ಬ್ರಾಹ್ಮಣರಿಗೆ ವಿಶೇಷವಾಗಿ ಆ ಗೋಪಿಚಂದನ ದಾನವನ್ನು ಕೊಡಬೇಕು ಅಂತ. ಆ ಗೋಪಿಚಂದನ ಎಂತಹದ್ದು ಅಂತ ಹೇಳಿದ್ರೆ ಗೋಪಿಮರ್ದಿತಂ ಅಂತ. ಗೋಪಿಮರ್ದಿತ ಅಂತ ಹೇಳಿದ್ರೆ ಗೋ ಗೋಪಿಯರು ಪರಮಾತ್ಮನ ಮೈಗೆ ಹೆಚ್ಚಿದಂತಹ, ತಾವು ಹಚ್ಚಿಕೊಂಡಂತಹ ಆ ಮಣ್ಣು, ಅದಕ್ಕೆ ಗೋಪಿಚಂದನ ಎಂಬುದಾಗಿ ಹೆಸರು. ವಿಶೇಷವಾಗಿ ವಾಸುದೇವ ಉಪನಿಷತ್ ಎನ್ನುವುದಾಗಿ ಒಂದು ಉಪನಿಷತ್ತು. ಆ ಉಪನಿಷತ್ತಿನಲ್ಲಿ ಪರಮಾತ್ಮನೇ ಹೇಳುವಂತಹ ಒಂದು ಮಾತು, ವೈಕುಂಠಸ್ಥ ಹೃದಾದೇತತ್ ಚಂದನಂ ಸ್ಥಾಪಿತಂ ಮಯ ಗೋಪಸ್ತ್ರೀಣಾಂ ಚ ಭೋಗಾರ್ಥಂ ಯದಾಕೃತ್ಯ ತತ್ ಯದಾಕೃತ್ಯ ಚ ತತ್ಪುನಃ ಗೋಪಿಭಿಃ ಕ್ಷಾಲಿತಂ ತತ್ರ ಪರ್ವತಾಕಾರತೋಪ್ಯಭೂತ್ ಗೋಪೀಚಂದನಮಾಖ್ಯಾತಂ ಶ್ರೀಕೃಷ್ಣಾಧಿಷ್ಠಿತಂ ಚ ತತ್ ಸರ್ವ ಕರ್ಮಾಧಿಕಾರಾರ್ಥಂ ಸದಾ ಧಾರ್ಯಂ ಮುಮುಕ್ಷುಭಿಃ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಹೇಳುವಂತಹ ಮಾತು. ಇದು ಎಂತಹದ್ದು ಅಂತ ಹೇಳಿದ್ರೆ, ಸಾಕ್ಷಾತ್ ವೈಕುಂಠಸ್ಥ ಹೃದಾದೇತತ್, ವೈಕುಂಠದಲ್ಲಿರುವಂತಹ ಒಂದು ಸರೋವರ, ಆ ಸರೋವರದಿಂದಾಗಿ ತಂದಂತಹ ಮಣ್ಣು ಈ ಗೋಪಿಚಂದನದ ಮಣ್ಣು ಅಂತೆ. ಅದನ್ನು ವಿಶೇಷವಾಗಿ ಗೋಪಸ್ತ್ರೀಯರು ಅಂದ್ರೆ ಗೋಪಿಕಾ ಸ್ತ್ರೀಯರು ಅದನ್ನು ವಿಶೇಷವಾಗಿ ಅವರು ಧಾರಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಪರಮಾತ್ಮನಿಗೂ ಅದನ್ನು ತಾವು ಮೈಗೆ ಪೂಸಿದ್ದಾರೆ. ಅಂತಹ ದಿವ್ಯವಾದಂತಹ ಮಣ್ಣು ಅದು ಗೋಪಿಚಂದನ. ಅದೇನಾಯಿತು, ಗೋಪಿಭಿಹಿ ಕ್ಷಾಲಿತಂ ತತ್ರ ಪರ್ವತಾಕಾರತೋಪ್ಯಭೂತ್ ಎಂಬುದಾಗಿ ಎಲ್ಲ ಗೋಪಿಕಾ ಸ್ತ್ರೀಯರು ಕೂಡ ಸೇರಿ ಆ ಮಣ್ಣನ್ನ ಪರ್ವತಾಕಾರದಂತೆ ಪರ್ವತದ ರೂಪದಲ್ಲಿ ಮಾಡಿದರು. ಹಾಗಾಗಿ ಆ ಒಂದು ಗೋಪಿಚಂದನದಲ್ಲಿ ವಿಶೇಷವಾಗಿ ಶ್ರೀಕೃಷ್ಣಾಧಿಷ್ಠಿತಂ ಚ ತತ್ ಎಂಬುದಾಗಿ ಶ್ರೀಕೃಷ್ಣ ರೂಪಿಯಾದಂತಹ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಆ ಒಂದು ಗೋಪಿಚಂದನದಲ್ಲಿ ಇದೆ. ದ್ವಾರಕೆಯಲ್ಲಿ ಸಿಗುವಂತಹ ಗೋಪಿಚಂದನದಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಎಂಬುದು ಇದೆ. ಆದ್ದರಿಂದಾಗಿ ಸರ್ವ ಕಾ ಕರ್ಮಾಧಿಕಾರಾರ್ಥಂ ಸದಾ ಧಾರ್ಯಂ ಮುಮುಕ್ಷುಭಿಹಿ ಎಂಬುದಾಗಿ ನಾವು ಏನೇ ಕರ್ಮವನ್ನು ಮಾಡಲಿ ಆ ಕರ್ಮವನ್ನು ಮಾಡಲಿಕ್ಕೆ ನಮಗೆ ಅಧಿಕಾರ ಸಿಗಬೇಕು ಅಂತ ಹೇಳಿದ್ರೆ ಅವಶ್ಯವಾಗಿ ಮೊದಲು ಮಾಡಬೇಕಾದಂತಹ ಕಾರ್ಯ ಅಂತ ಹೇಳಿದ್ರೆ ಅದು ಗೋಪಿಚಂದನ ಧಾರಣೆ. ಗೋಪಿಚಂದನವನ್ನು ಧಾರಣೆ ಮಾಡಿದ ಮೇಲೇನೆ ನಮಗೆ ಎಲ್ಲ ಕರ್ಮಗಳನ್ನು ಕೂಡ ಮಾಡ್ಲಿಕ್ಕೆ ಅಧಿಕಾರ ಎಂಬುದು ಸಿಗುತ್ತೆ ಎಂಬುದಾಗಿ ವಾಸುದೇವ ಉಪನಿಷತ್ತಿನಲ್ಲಿ ತಿಳಿಸ್ತಾರೆ. ಹಿಂದೆ ನಾವು ನಿನ್ನೆ ಕೇಳಿದಂತೆ ಯಜ್ಞ ದಾನಂ ತಪಶ್ಚೈವ ಸ್ವಾಧ್ಯಾಯ ಪಿತೃತರ್ಪಣಂ ಅಂತ ಆ ಊರ್ಧ್ವಪುಂಡ್ರ ಇಲ್ಲದೆ ಮಾಡಿದಂತಹ ತರ್ಪಣ, ಶ್ರಾದ್ದ, ದೇವರ ಪೂಜೆ, ಸ್ವಾಧ್ಯಾಯ ಎಲ್ಲವೂ ಕೂಡ ವ್ಯರ್ಥ ಅಂತ ಕರೆಸ್ಕೊಳ್ಳುತ್ತೆ ಅಂತ. ಯಾಕೆ ವ್ಯರ್ಥ ಆಗುತ್ತೆ ಅಂತ ಹೇಳಿದ್ರೆ ನಮಗೆ ಅಧಿಕಾರವೇ ಇಲ್ಲ. ಗೋಪಿಚಂದನಾದಿಗಳನ್ನು ಧಾರಣೆ ಮಾಡಿದಾಗ ನಮಗೇನ್ ಸಿಗುತ್ತೆ? ಅದನ್ನು ಮಾಡ್ಲಿಕ್ಕೆ ಅಧಿಕಾರ ಎಂಬುದು ಸಿಗುತ್ತೆ. ಆ ರೀತಿಯಾಗಿ ಅಧಿಕಾರ ಸಿಗದೇನೆ ನಾವು ಕರ್ಮವನ್ನು ಮಾಡಿದರೆ ಅದು ಎಲ್ಲವೂ ಕೂಡ ವ್ಯರ್ಥ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಅವಶ್ಯವಾಗಿ ಪ್ರತಿಯೊಂದು ಕರ್ಮಗಳ ಆದಿಯಲ್ಲಿಯೂ ಕೂಡ ಗೋಪಿಚಂದನ ಹಚ್ಚಿಕೊಳ್ಳಬೇಕು. ಇನ್ನೊಂದು, ಅಪಿ ಸರ್ಷಪ ಮಾತ್ರೇಣ ಪುನಃ ತ್ಯಾಸಪ್ತಮಂ ಕುಲಂ ಅಂತ ಗೋಪಿಚಂದನ ದಾನವನ್ನು ಕೂಡ ಮಾಡಬೇಕು. ಎಷ್ಟು ಅಂತ ಹೇಳಿದ್ರೆ ಅಪಿ ಸರ್ಷಪ ಮಾತ್ರೇಣ ಅಂತ, ಸರ್ಷಪ ಅಂತ ಹೇಳಿದ್ರೆ ಸಾಸಿವೆ, ಒಂದು ಸಣ್ಣ ಸಾಸಿವೆ ಕಾಳಿನಷ್ಟಾದರೂ ಕೂಡ ಗೋಪಿಚಂದನವನ್ನು ದಾನ ಮಾಡಿದರೆ ಅದರಿಂದ ಏನಾಗುತ್ತೆ, ಪುನಾತಿ ಆಸಪ್ತಮಂ ಕುಲಂ ಅಂತ ಅವನ ಏಳು ತಲೆಮಾರು ಎಂಬುದು ಏನಾಗುತ್ತೆ, ಉದ್ಧಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಗೋಪಿಚಂದನವನ್ನು ತಾನು ಮೈಗೆ ಹಚ್ಚಿಕೊಳ್ಳಲೂ ಬೇಕು, ಇನ್ನೊಬ್ಬರಿಗೆ ಅದನ್ನು ದಾನವನ್ನಾಗಿಯೂ ಕೊಡಬೇಕು. ಅದರಿಂದ ಅವನ ಉದ್ಧಾರವೂ ಆಗುತ್ತೆ, ಅದರಿಂದಾಗಿ ಅವನ ಏಳು ತಲೆಮಾರು ಕೂಡ ಉದ್ಧಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ಗೋಪಿಚಂದನ ವಿಶೇಷವಾಗಿ ಅದು ದೇವರ ಪೂಜೆ, ಇನ್ಯಾವುದೋ ಹೋಮ ಹವನಾದಿಗಳಾಗಿರಬಹುದು ಅಥವಾ ಶ್ರಾದ್ದಾದಿಗಳಾಗಿರಬಹುದು, ಅವಶ್ಯವಾಗಿ ಅದರಲ್ಲಿ ಗೋಪೀಚಂದನವನ್ನು ದಾನವಂತರು ಮಾಡಲೇಬೇಕು ಎಂಬುದಾಗಿ ಆಚಾರ್ಯರು ನಮಗೆ ವಿಧಾನವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಜ್ಞಾನೀಚ ಕರ್ಮಾಣಿ ಸದೋದಿತಾನಿ ಕುರ್ಯಾದಕಾಮಃ ಸತತಂ ಭವೇತ. ಈ ಶ್ಲೋಕ ವೃದ್ಧಹಾರೀತ ಎನ್ನುವಂತಹ ಒಂದು ಸ್ಮೃತಿ ಗ್ರಂಥದಲ್ಲಿ ಬರುವಂತಹ ಮಾತು. ಅದನ್ನ ಆಚಾರ್ಯರು ಇಲ್ಲಿ ನಮಗೆ ಸಂಗ್ರಹ ಮಾಡಿಕೊಡ್ತಾ ಇದ್ದಾರೆ. ಜ್ಞಾನೀಚ ಕರ್ಮಾಣಿ ಸದೋದಿತಾನಿ ಕುರ್ಯಾತ್ ಅಕಾಮಃ ಸತತಂ ಭವೇತ ಎಂಬುದಾಗಿ. ವೈಷ್ಣವನಾಗಿ ಹುಟ್ಟಿದಂತಹ ವ್ಯಕ್ತಿಗೆ ಅನೇಕ ರೀತಿಯಾದಂತಹ ಕರ್ಮಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಕರ್ಮಗಳನ್ನು ಯಾರು ಮಾಡಬೇಕು ಅಂತ, ಈ ಸಂಧ್ಯಾ ವಂದನೆ, ದೇವರ ಪೂಜೆ, ದಾನ, ಯಜ್ಞ, ತಪಸ್ಸು, ತೀರ್ಥಯಾತ್ರೆ ಇವೆಲ್ಲವೂ ಕೂಡ ಕರ್ಮಗಳು, ಅಧ್ಯಯನ ಇವೆಲ್ಲ ಕೂಡ ಕರ್ಮ ಅಂತ ಕರ್ಸ್ಕೊಳ್ಳುತ್ತೆ. ಇವೆಲ್ಲವನ್ನು ಕೂಡ ಮಾಡಬೇಕು. ಯಾರು ಮಾಡಬೇಕು ಅಂತ ಪ್ರಶ್ನೆ ಬಂದ್ರೆ, ಜ್ಞಾನಿಯಾಗಿದ್ದರೂ ಅವನು ಎಲ್ಲ ಕರ್ಮಗಳನ್ನು ಮಾಡಲೇಬೇಕು, ಅಜ್ಞಾನಿಯಾಗಿದ್ದರೂ ಕೂಡ ಏನ್ ಮಾಡಬೇಕು, ಅವನು ಕರ್ಮಗಳನ್ನು ಮಾಡಲೇಬೇಕು ಅಂತ. ಅಜ್ಞಾನಿಯಾದವನು ಕರ್ಮಗಳನ್ನು ಮಾಡಿದರೆ ಅದರಿಂದ ಅವನಿಗೆ ಜ್ಞಾನವನ್ನು ಪಡೆಯುವಂತಹ ಅರ್ಹತೆ ಎಂಬುದು ಬರುತ್ತೆ. ಜ್ಞಾನಿಯಾದವನು ಮಾಡಿದರೆ ಇನ್ನಷ್ಟು ವಿಶೇಷವಾದಂತಹ ಜ್ಞಾನವನ್ನು ಪಡೆಯಲಿಕ್ಕೆ ಅವನಿಗೆ ಯೋಗ್ಯತೆ ಎಂಬುದು ಸಿಗುತ್ತೆ. ಹಾಗಾಗಿ ಅವನು ಜ್ಞಾನಿಯಾಗಲಿ ಅಜ್ಞಾನಿಯಾಗಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಕರ್ತವ್ಯಗಳನ್ನು ಕರ್ಮಗಳನ್ನು ಅವಶ್ಯವಾಗಿ ಮಾಡಲೇಬೇಕು. ಅದು ಹೇಗ್ ಮಾಡಬೇಕು? ಕುರಿಯ ಅಕಾಮಹ ಸತತಂ ಭವೇತ ಅಂತ. ಯಾವುದೋ ಒಂದು ಫಲ ಸಿಗುತ್ತೆ ಅಂತ ಸಂಧ್ಯಾ ವಂದನೆ ಮಾಡೋದು, ಈ ರೀತಿಯಾದಂತಹ ಕರ್ಮಗಳನ್ನು ಮಾಡಬಾರ್ದು. ಮತ್ತು ಯಾವುದೇ ರೀತಿಯಾದಂತಹ ಆಸೆಯನ್ನು ಇಟ್ಟುಕೊಳ್ಳದೇನೆ ವಿಶೇಷವಾಗಿ ಪರಮಾತ್ಮ ತೃಪ್ತನಾಗಲಿ ಎನ್ನುವಂತಹ ಒಂದೇ ಒಂದು ಉದ್ದೇಶದಿಂದಾಗಿ ನಾವು ಪ್ರತಿಯೊಂದು ಕರ್ಮಗಳನ್ನು ಮಾಡಬೇಕು. ಅವನು ಎಂತಹ ದೊಡ್ಡ ಜ್ಞಾನಿ ಆಗಿದ್ದರೂ ಕೂಡ, ನಾನು ದೊಡ್ಡ ಜ್ಞಾನಿ, ನಾನು ಅಪರೋಕ್ಷ ಜ್ಞಾನಿ, ನನಗೆ ಪರಮಾತ್ಮನ ಅಪರೋಕ್ಷ ಆಗಿಬಿಟ್ಟಿದೆ, ನಾನು ಕಾರ್ಯವನ್ನು ಮಾಡುವಂತೆ ಇಲ್ಲ ಅಂತ ಯಾರೂ ಕೂಡ ಕರ್ಮಗಳನ್ನು ನಿಲ್ಲಿಸಬಾರದು. ಎಂತಹ ದೊಡ್ಡ ಜ್ಞಾನಿ ಆಗಿದ್ದರೂ ಕೂಡ ವಿಶೇಷವಾಗಿ ಕರ್ಮಗಳನ್ನು ಮಾಡಲೇಬೇಕು ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಶಾವಾಸ್ಯೋಪನಿಷತ್ತಿನಲ್ಲಿ ಪ್ರಾರಂಭದಲ್ಲಿ ಹೇಳುವಂತೆ ಕುರ್ವನ್ನೇವೇಹಿ ಕರ್ಮಾಣಿ ಎನ್ನುವಂತಹ ಒಂದು ಮಂತ್ರವನ್ನು ಹೇಳ್ತಾರೆ. ಆ ಮಂತ್ರ ಮುಂದೆ ಬರುತ್ತೆ. ಆ ರೀತಿಯಾಗಿ ಜೀವನದ ಉದ್ದಕ್ಕೂ ಕೂಡ ವಿಶೇಷವಾಗಿ ಕರ್ಮಾಚರಣೆಗಳನ್ನು ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಅನುವ್ಯಾಖ್ಯಾನದಲ್ಲಿ ಮಧ್ವಾಚಾರ್ಯರು ಒಂದು ಮಾತನ್ನ ಹೇಳ್ತಾರೆ. ಜ್ಞಾನಾತ್ ಪೂರ್ವಾಣಿ ಕರ್ಮಾಣಿ ಶುಭಾನಿ ಜ್ಞಾನ ಸಿದ್ಧಯೇ ಅಕಾಮ್ಯಾನಿ ನಿಷಿದ್ಧಾನಿ ಜ್ಞಾನರೋಧಾಯ ಭುಕ್ತಯೇ ಅಂತ. ಜ್ಞಾನ ಬರೋದಕ್ಕಿಂತ ಮುಂಚೆ ಮಾಡಿದಂತಹ ಎಲ್ಲ ಕರ್ಮಗಳು ಕೂಡ ಅದು ಯಾವುದಕ್ಕೆ ಕಾರಣ ಆಗುತ್ತೆ? ಜ್ಞಾನ ಸಿದ್ಧಯೇ. ಜ್ಞಾನ ಸಿದ್ಧಯೇ ಅಂತ ಹೇಳಿದ್ರೆ ನಮ್ಮ ಹತ್ರ ಜ್ಞಾನ ಇರೋದಿಲ್ಲ, ಜ್ಞಾನ ಬರ್ಲಿಕ್ಕೆ ಅದು ಕಾರಣ ಆಗುತ್ತೆ. ನಾವು ಮಾಡಿದಂತಹ ಸತ್ಕರ್ಮಾಚರಣೆಗಳು ಜ್ಞಾನ ಬರ್ಲಿಕ್ಕೆ ಕಾರಣ ಆಗುತ್ತೆ ಅಂತ. ಅದೇ ರೀತಿಯಾಗಿ ನಂತರ ಮಾಡಿದಂತಹ ಕರ್ಮಗಳು ಆ ಬಂದಂತಹ ಜ್ಞಾನ ಹೋಗದೇ ಇರೋದಕ್ಕೆ, ಜ್ಞಾನ ರೋಧಾಯ, ಜ್ಞಾನ ತಡೆ ಹಿಡಿಲಿಕ್ಕೋಸ್ಕರ ಮಾಡಿದಂತಹ ಕರ್ಮಗಳು ಅದು ಸಹಕಾರಿಯಾಗುತ್ತೆ ಅಂತ. ಹೀಗೆ ಅವನು ಅಜ್ಞಾನಿಯೇ ಆಗಿರಲಿ ಜ್ಞಾನಿಯೇ ಆಗಿರಲಿ ಅವನು ತನ್ನ ತನ್ನ ವಿಹಿತವಾದಂತಹ ವರ್ಣಾಶ್ರಮೋಚಿತವಾದಂತಹ ಕರ್ಮಗಳನ್ನು ಅವಶ್ಯವಾಗಿ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಅತೀತಾನಾಗತ ಜ್ಞಾನಿ ತ್ರೈಲೋಕ್ಯೋದ್ಧರಣ ಕ್ಷಮಃ ಏತಾದೃಶೋಪಿ ನಾಚಾರಂ ಶ್ರೌತಂ ಸ್ಮಾರ್ತಂ ಪರಿತ್ಯಜೇತ್. ಅತೀತಾನಾಗತ ಜ್ಞಾನಿ ಅಂತ ಕರಿತಾ ಇದ್ದಾರೆ. ಅತೀತಾನಾಗತ ಜ್ಞಾನಿ ಅಂತ ಹೇಳಿದ್ರೆ ಅವನಿಗೆ ಮುಂದೆ ಏನಾಗುತ್ತೆ, ಹಿಂದೆ ಏನಾಗಿ ಹೋಗಿದೆ ಎಲ್ಲದರ ಜ್ಞಾನವೂ ಕೂಡ ಇರುತ್ತೆ. ಪರಮಾತ್ಮನ ವಿಶೇಷವಾದಂತಹ ಜ್ಞಾನ ಇರುತ್ತೆ, ಎಲ್ಲ ಜ್ಞಾನವೂ ಕೂಡ ಇರುತ್ತೆ. ಅಷ್ಟು ಮಾತ್ರ ಅಲ್ಲ, ಅವನು ತ್ರೈಲೋಕ್ಯೋದ್ಧರಣ ಕ್ಷಮಃ ಅಂತ. ಅವನಲ್ಲಿ ಎಂತಹ ತಪಸ್ಸಿದೆ ಅಂತ ಹೇಳಿದ್ರೆ ಇಡೀ ಮೂರು ಲೋಕಗಳನ್ನೇ ಉದ್ಧಾರ ಮಾಡುವಂತಹ ಸಾಮರ್ಥ್ಯ ಅವನಿಗಿರುತ್ತೆ. ಹಿಂದೆ ಆದಂತಹ ಜ್ಞಾನ ಇದೆ, ಮುಂದೆ ಏನಾಗುತ್ತೋ ಅದರ ಬಗ್ಗೆ ಗೊತ್ತಿದೆ. ವಿಶೇಷವಾದಂತಹ ತಪಸ್ಸಿನ ಬಲದಿಂದ ಮೂರು ಲೋಕವನ್ನು ಉದ್ಧಾರ ಮಾಡುವಂತಹ ಸಾಮರ್ಥ್ಯ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಅವನೇನ್ ಮಾಡಬಾರದು? ಏತಾದೃಶೋಪಿ ನಾಚಾರಂ ಶ್ರೌತಂ ಸ್ಮಾರ್ತಂ ಪರಿತ್ಯಜೇ. ಶ್ರುತಿಯಲ್ಲಿ ಸ್ಮೃತಿಯಲ್ಲಿ ಹೇಳಿದಂತಹ ಕರ್ಮಗಳನ್ನು, ತನ್ನ ಆಚಾರವನ್ನು ಸರ್ವಥಾ ಬಿಡಬಾರದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎಂತಹ ದೊಡ್ಡ ಜ್ಞಾನಿಯೇ ಆಗಿರಲಿ, ಅಜ್ಞಾನಿಯೇ ಆಗಿರಲಿ, ಅಥವಾ ಅಪರೋಕ್ಷ ಜ್ಞಾನಿಯೇ ಆಗಿರಲಿ, ಮೂರು ಲೋಕವನ್ನು ಉದ್ಧಾರ ಮಾಡುವಂತಹ ಸಾಮರ್ಥ್ಯವೂ ಅವನಿಗಿರಲಿ. ಆದರೆ ಯಾವತ್ತಿಗೂ ಕೂಡ ತನ್ನ ತನ್ನ ಕರ್ಮಾಚರಣೆಗಳನ್ನು ಯಾರೂ ಕೂಡ ಬಿಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ತಮ್ಮ ತಮ್ಮ ಕರ್ಮಾಚರಣೆಯನ್ನ ಪ್ರಾಮಾಣಿಕವಾಗಿ ಯಾವುದೇ ರೀತಿಯಾದಂತಹ ಫಲದ ಅಪೇಕ್ಷೆ ಇಲ್ಲದಂತೆ, ಪ್ರಧಾನವಾಗಿರೋದು ಫಲದ ಅಪೇಕ್ಷೆ, ಆ ಅಪೇಕ್ಷೆಯನ್ನು ಬಿಟ್ಟು ಕಾರ್ಯವನ್ನು ಮಾಡಿದರೆ ಅದು ಇನ್ನಷ್ಟು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಹಾಗಾಗಿ ನಮ್ಮ ನಮಗೆ ವಿಹಿತವಾದಂತಹ ಕರ್ಮಗಳನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇರಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ಈ ಮಂತ್ರ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬರುವಂತಹ ಮಂತ್ರ. ಇದು ಯಾವುದೋ ಪುರಾಣದಲ್ಲಿ ಬರುವಂತಹ ಶ್ಲೋಕ ಅಲ್ಲ, ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬರುವಂತಹ ಒಂದು ಮಂತ್ರ ಇದು. ಇದರಲ್ಲಿ ಹೇಳುವಂತಹ ಅಂಶ ಏನು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಸತ್ಕರ್ಮವನ್ನು ಮಾಡಲಿ ಅದರಲ್ಲಿ ಮೂರು ಅಂಶಗಳಿರಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮೂರು ಅಂಶಗಳು ಇದ್ದಾಗ ಅದರಿಂದ ಏನಾಗುತ್ತೆ, ಆ ಮಾಡುವಂತಹ ಕರ್ಮ ನಾವೇನ್ ಮಾಡ್ತೇವೆ ಅದು ತನ್ನ ಮ್ಯಾಕ್ಸಿಮಮ್ ಫಲವನ್ನು ಕೊಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾವುದು ಮೂರು ಅಂತ ಹೇಳಿದ್ರೆ, ಒಂದು ವಿದ್ಯೆ, ಇನ್ನೊಂದು ಶ್ರದ್ಧೆ, ಇನ್ನೊಂದು ಉಪನಿಷತ್ತು ಅಂತ. ನಾವು ಯಾವುದೇ ಸತ್ಕರ್ಮವನ್ನು ಮಾಡಲಿ, ಏಕಾದಶಿ ಉಪವಾಸ ಮಾಡಲಿ, ಸಂಧ್ಯಾ ವಂದನೆ ಮಾಡಲಿ, ಅದೇ ರೀತಿಯಾಗಿ ದೇವರ ಪೂಜೆ ಮಾಡಲಿ, ಬ್ರಹ್ಮ ಇದು ಬ್ರಹ್ಮಯಜ್ಞ ಇತ್ಯಾದಿ ಏನೇ ಮಾಡಲಿ, ಎಲ್ಲವನ್ನು ಮಾಡಬೇಕಾದರೂ ಕೂಡ ಈ ಮೂರು ಇರಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಮೂರನ್ನಂತ ಹೇಳಿದ್ರು, ವಿದ್ಯೆ, ಶ್ರದ್ಧೆ, ಉಪನಿಷತ್ತು ಅಂತ. ಈ ವಿದ್ಯೆ, ಶ್ರದ್ಧೆ, ಉಪನಿಷತ್ತು ಅನ್ನೋದಕ್ಕೆ ಅರ್ಥ ಏನು ಅಂತ ತಿಳಿಸಿದ್ರೆ, ಮೊದಲನೆಯದ್ದು ವಿದ್ಯೆ ಅಂತ. ವಿದ್ಯಾ ಶಬ್ದಕ್ಕೆ ಅರ್ಥ ಅಂತ ಹೇಳಿದ್ರೆ, ನಾವು ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ ಅನ್ನೋದರ ಬಗ್ಗೆ ಪರಿಜ್ಞಾನ ಇರಬೇಕು ಅಂತ. ಆ ಮಂತ್ರಗಳ ವಿಶೇಷವಾದಂತಹ ಜ್ಞಾನ, ಅದೆಲ್ಲದರ ಬಗ್ಗೆ ನಮಗೆ ಜ್ಞಾನ ಇರಬೇಕು, ಅದಕ್ಕೆ ವಿದ್ಯೆ ಎಂಬುದಾಗಿ ಕರೀತಾರೆ. ಎರಡನೆಯದ್ದು ಶ್ರದ್ಧೆ ಅಂತ. ಶ್ರದ್ಧೆ ಅಂತ ಹೇಳಿದ್ರೆ ಒಂದು ಪಾಸಿಟಿವ್ ಮೈಂಡ್, ಆಸ್ತಿಕ್ಯ ಜ್ಞಾನ, ಅದರಲ್ಲಿ ಒಂದು ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ಇನ್ವಾಲ್ವ್ ಆಗಿ ಮಾಡಬೇಕು. ಇನ್ನೊಂದು ಉಪನಿಷತ್ತು ಅಂತ ಹೇಳಿದ್ರೆ ಅದರ ಬಗ್ಗೆ ಒಂದು ನಂಬಿಕೆ ಇರಬೇಕು ಅಂತ. ಏನೋ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಕಾಟಾಚಾರಕ್ಕೆ ತಿಳಿದುಕೊಂಡು ಮಾಡುವುದಲ್ಲ, ಹೊರತು ಅದರ ಬಗ್ಗೆ ಅದನ್ನು ಮಾಡಿದರೆ ನನಗೊಂದು ಫಲ ಇದೆ ಎನ್ನುವಂತಹ ಸಾತ್ವಿಕವಾದಂತಹ ಭಾವನೆ ಇರಬೇಕು, ಪರಿಶುದ್ಧವಾದಂತಹ ಭಾವನೆ ಇರಬೇಕು. ಇದನ್ನ ಉಪನಿಷತ್ ಎಂಬುದಾಗಿ ಕರೀತಾರೆ. ಈ ರೀತಿಯಾಗಿ ಯಾವುದೇ ಒಂದು ಸತ್ಕರ್ಮವನ್ನು ಮಾಡಬೇಕಾದರೆ ಈ ರೀತಿಯಾದಂತಹ ಮೂರು ಅಂಶಗಳಿರಬೇಕು: ಶ್ರದ್ಧೆ ಮತ್ತು ವಿದ್ಯೆ ಮತ್ತು ಉಪನಿಷತ್ತು. ಈ ಮೂರು ಇದ್ದಾಗ ಆ ಕರ್ಮ ಏನ್ ಮಾಡುತ್ತೆ, ತನ್ನ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತ. ಈ ಮೂರು ಇಲ್ಲದೆ ಹೋದರೂ ಕೂಡ ಫಲವನ್ನು ಕೊಡುತ್ತೆ. ಎಷ್ಟು ಫಲವನ್ನು ಕೊಡುತ್ತೆ? ಅತ್ಯಂತ ಕಡಿಮೆ ಫಲವನ್ನು ಕೊಡುತ್ತೆ. ಆದರೆ ಸಂಪೂರ್ಣ ಫಲವನ್ನು ಯಾವಾಗ ಕೊಡುತ್ತೆ ಅಂತ ಹೇಳಿದ್ರೆ, ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಶ್ರದ್ಧೆಯಿಂದ ಭಕ್ತಿಯಿಂದಾಗಿ ನಾವು ಆ ಒಂದು ಜ್ಞಾನವನ್ನು ಮಾಡಿದರೆ ಅದರಿಂದ ಏನಾಗುತ್ತೆ, ಅದು ವೀರ್ಯವತ್ತರಂ ಭವತಿ ಅಂತ. ವೀರ್ಯವತ್ತರಂ ಅಂತ ಹೇಳಿದ್ರೆ ಹೀಗೆ ನಾವು ಇಂಗ್ಲಿಷಲ್ಲಿ ಗ್ರೇಟ್, ಗ್ರೇಟರ್, ಗ್ರೇಟೆಸ್ಟ್ ಅಂತ ಹೇಳ್ತೀವೋ ಆ ರೀತಿಯಾಗಿ ಗ್ರೇಟೆಸ್ಟ್ ಫಲವನ್ನು, ವಿಶೇಷವಾದಂತಹ ಫಲವನ್ನ ಆ ಕರ್ಮ ಎಂಬುದು ನಮಗೆ ತಂದುಕೊಡುತ್ತೆ. ಹಾಗಾಗಿ ಮಾಡಬೇಕು, ಅದೇ ರೀತಿಯಾಗಿ ತಿಳಿದು ಮಾಡಬೇಕು ಎನ್ನುವಂತಹ ಅಂಶವನ್ನ ಉಪನಿಷತ್ತಿನ ಈ ಮಂತ್ರ ನಮಗೆ ತಿಳಿಸ್ತಾ ಇದೆ. ಮುಂದಿನ ಶ್ಲೋಕ, ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ ಏವಂ ತ್ವಯಿ ನಾಣ್ಯತೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ. ಈ ಮಂತ್ರ ಈಶಾವಾಸ್ಯೋಪನಿಷತ್ತಿನಲ್ಲಿ ಬರುವಂತಹ ಎರಡನೇ ಮಂತ್ರ. ಇದರ ಪ್ರಧಾನ ತಾತ್ಪರ್ಯ ಏನಂತ ಹೇಳಿದ್ರೆ, ಎಷ್ಟು ವರ್ಷ ನೀವು ಬದುಕ್ತಿರೋ ಅಷ್ಟು ವರ್ಷ ನೀವು ನಿಮ್ಮ ನಿಮ್ಮ ಕರ್ಮಾಚರಣೆಗಳನ್ನು ಮಾಡ್ತಾನೆ ಇರಿ ಅಂತ ಉಪನಿಷತ್ತು ನಮಗೆ ಆಜ್ಞೆಯನ್ನು ಮಾಡ್ತಾ ಇದೆ. ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇ ಶತಗಂ ಸಮಾಹ ಅಂತ. ನೀವು ನೂರು ವರ್ಷ ಬದುಕಿದ್ರೆ ನೂರು ವರ್ಷಗಳು ಕೂಡ ನೀವೇನ್ ಮಾಡ್ಬೇಕು, ನಿಮ್ಮ ನಿಮ್ಮ ವಿಹಿತವಾದಂತಹ ಕರ್ಮಗಳನ್ನು ಮಾಡ್ತಾ ಇರಬೇಕು ಅಂತ. ಈ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ, ಏವಂ ತ್ವಯಿ ನಾಣ್ಯತೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ ಅಂತ. ಈ ರೀತಿಯಾಗಿ ಜೀವನ ಪೂರ್ತಿ ನಮ್ಮ ನಮಗೆ ವಿಹಿತವಾದಂತಹ ಕರ್ಮಾಚರಣೆಗಳನ್ನು ಮಾಡಿದಾಗ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಪಾಪಗಳನ್ನು ಮಾಡ್ತೇವೆ. ಆ ಪಾಪದಿಂದಾಗಿ ಬರುವಂತಹ ಫಲ ಎಂಬುದು ನಮಗೆ ಅಂಟೋದಿಲ್ಲ ಅಂತೆ. ಜೀವನ ಪೂರ್ತಿ ನಮ್ಮ ನಮಗೆ ವಿಹಿತವಾದಂತಹ ಕರ್ಮಗಳನ್ನ ಪರಮಾತ್ಮನಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಅವನಿಗೆ ಅರ್ಪಣೆ ಮಾಡುವಂತಹ ಬುದ್ಧಿಯಿಂದ ಮತ್ತು ನಿಷ್ಕಾಮನೆಯಿಂದ, ಯಾವುದೇ ಬಯಕೆ ಇಲ್ಲದಂತೆ ಪರಿಶುದ್ಧವಾಗಿ ನಾವು ಮಾಡ್ತಾ ಹೋದ್ರೆ ಅದರಿಂದ ಏನಾಗೋದಿಲ್ಲ, ನಕರ್ಮ ಲಿಪ್ಯತೆ ನರೇ ಅಂತ. ಅಂದ್ರೆ ಆ ಮಾಡುವಂತಹ ಕಾರ್ಯದಿಂದ ಏನಾದ್ರೂ ದೋಷ ಬರುತ್ತಲ್ಲ, ಆ ದೋಷ ಎಂಬುದು ನಮಗೆ ಅಂಟೋದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಮಾಡುವಂತಹ ಕೆಟ್ಟ ಕಾರ್ಯಗಳ, ಪಾಪಕರ್ಮಗಳ ಫಲ ನಮಗೆ ಅಂಟಬಾರದು ಅಂತ ಹೇಳಿದ್ರೆ ನಮ್ಮ ನಮ್ಮ ಕರ್ತವ್ಯಗಳನ್ನ ಪ್ರಾಮಾಣಿಕವಾಗಿ ತಿಳಿದುಕೊಂಡು ಶ್ರದ್ಧೆಯಿಂದ ಭಕ್ತಿಯಿಂದ ಜೀವನ ಪೂರ್ತಿ ಮಾಡ್ತಾ ಹೋದಾಗ ನಮ್ಮ ಉದ್ಧಾರ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ನಮ್ಮ ನಮ್ಮ ಕರ್ಮಾಚರಣೆಗಳನ್ನ ಜೀವನದ ಉದ್ದಕ್ಕೂ ಕೂಡ ಆಯುಷ್ಯದ ಕೊನೆಯವರೆಗೂ ಕೂಡ ನಮ್ಮ ನಮ್ಮ ಕರ್ತವ್ಯಗಳನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇರಬೇಕು ಎಂಬುದಾಗಿ ಉಪನಿಷತ್ತಿನ ಈ ಮಂತ್ರದ ತಾತ್ಪರ್ಯ. ಅದನ್ನು ವಿಶೇಷವಾಗಿ ಆಚಾರ್ಯರು ಇಲ್ಲಿ ಸಂಗ್ರಹವನ್ನು ಮಾಡಿಕೊಡ್ತಾ ಇದ್ದಾರೆ.
ಮುಂದೆ ಇದೇ ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ, ಅಜ್ಞಸ್ಯ ಕರ್ಮಲಿಪ್ಯೇತ ಕೃಷ್ಣೋಪಾಸ್ತಿಂ ಅಕುರ್ವತಃ ಜ್ಞಾನಿನೋಪಿ ಯಥೋ ಹ್ರಾಸಃ ಆನಂದದ ಆನಂದಸ್ಯ ಭವೇದ್ರೋಂ ಅಥೋ ಲೇಪೇಪಿ ಲೇಪಸ್ಯಾತ್ ಅತಃ ಕಾರ್ಯೇವ ಸಾ ಸದಾ ಅಂತ. ಅಜ್ಞಾನಿಗಳು ಅಜ್ಞಾನಿಗಳು ಕರ್ಮವನ್ನು ಮಾಡದೇ ಹೋದರೆ ಏನಾಗುತ್ತೆ? ಅಜ್ಞಸ್ಯ ಕರ್ಮ ಲಿಪ್ಯೇತ ಅಂತ. ಅಂದ್ರೆ ಪಾಪಕರ್ಮಗಳನ್ನು ಮಾಡಿದೆ ಅದರ ಫಲ ಎಂಬುದು ನಮಗೆ ಅಂಟುತ್ತೆ. ಯಾಕೆ? ನಾವು ನಮ್ಮ ಕರ್ತವ್ಯ ಕರ್ಮಗಳನ್ನೇ ಮಾಡ್ತಾ ಇರೋದಿಲ್ಲ. ಇದು ಅಜ್ಞಾನಿಗಳ ಕಥೆ. ಅದೇ ಜ್ಞಾನಿಗಳಾದಂಥವರು ಕರ್ಮಗಳನ್ನು ಮಾಡದೇ ಹೋದರೆ ಆನಂದಸ್ಯ ಹ್ರಾಸಃ ಭವೇದ್ರುವಂ ಅಂತ, ಅವರಿಗೆ ಆನಂದ ಎಂಬುದು, ಮೋಕ್ಷದಲ್ಲಿ ಆನಂದ ಎಂಬುದು ಕಡಿಮೆ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅವನು ಅಜ್ಞಾನಿಯೇ ಆಗಲಿ ಜ್ಞಾನಿಯೇ ಆಗಲಿ ತನ್ನ ತನ್ನ ಪಾಲಿನ ಕರ್ತವ್ಯ ಕರ್ಮಗಳನ್ನ ಅವಶ್ಯವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ತಿಳಿದುಕೊಂಡು ನಿರಂತರವಾಗಿ ಮಾಡ್ತಾ ಇರಬೇಕು ಎಂಬುದಾಗಿ ಉಪನಿಷತ್ತಿನ ಈ ಮಂತ್ರದ ಮೂಲಕ ಆಚಾರ್ಯರು ನಮಗೆ ಆಜ್ಞೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ.